ಚನ್ನಬಸವೇಶ್ವರ ಗುರುಕುಲದಲ್ಲಿ ಕಾರ್ಯಕ್ರಮ. ಯುವ ಸಾಹಿತಿ ಸಚಿನ್ ಕಾರ್ಬಾರಿ ವಿರಚಿತ ಅಂತರಂಗದ ರಂಗ ಗ್ರಂಥ ಬಿಡುಗಡೆ.
ಸಚಿನ್ ಕಾರ್ಬಾರಿ ಅವರು ಅವರು ಅಂತರಂಗದ ರಂಗ ಅಂತಕ್ಕಂಥ ಕೃತಿಯನ್ನ ಅವರು ಸ್ವತಃ ರಚನೆ ಮಾಡಿದ್ದಾರೆ. ಅಂತ ಕೃತಿಯನ್ನ ಇದೇ ಸಂದರ್ಭದಲ್ಲಿ ಲೋಕಾರ್ಪಣೆ ಆಗ್ತದೆ. ಗುರುಕುಲದಲ್ಲಿ ಅಧ್ಯಯನ ಮಾಡಿ ಇವತ್ತು ಬಹುತೇಕ ಎಲ್ ಕೆ ಜಿಯಿಂದ ಹತ್ತನೇ ತನ ಅದು ಬೀರ್ಗಿ ಗ್ರಾಮದಿಂದ ದಿನನಿತ್ಯ ಸಂಚಾಲಿತ ಆ, ಶಾಲೆ. ಈ ದಿನನಿತ್ಯ ಇಲ್ಲಿ ಗುರುಕುಲದಲ್ಲಿ ಅಧ್ಯಯನ ಮಾಡಿ ಹತ್ತನೇ ತನ ಇಲ್ಲಿ ಓದಿ, P U C Siddarameshwara P U college ಸಂತಪುರದಲ್ಲಿ ಓದಿ, ಈಗ ಡಿಗ್ರಿಯನ್ನು ಜಿ ಎಸ್ ಎಸ್ ಮೈಸೂರಿನಲ್ಲಿ ಅಧ್ಯಯನ ಮಾಡ್ತಕ್ಕಂಥ.
ಕಲ್ಯಾಣ ಕರ್ನಾಟಕದ ಪ್ರಖರ ಯುವ ಕವಿಗಳಲ್ಲಿ ಒಬ್ಬರಾಗಿರುವಂತಹ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಲ್ಲಿ ಒಬ್ಬರಾಗಿರುವಂತಹ ಸಚಿನ್ ಕಾರ್ಬಾರಿ ಅವರು ಬರೆದಿರುವಂತಹ ಅಂತರಂಗದ ರಂಗ ಅನ್ನುವಂತಹ ಕವನ ಸಂಕಲನದ ಪರಿಚಯ ಮಾಡಿಕೊಡುವಂತಹ ಸೌಭಾಗ್ಯ ನನ್ನದಾಗಿದೆ. ಇಲ್ಲಿ ಯುವ ಕವಿಗೆ ಜನ್ಮ ನೀಡಿದ ಅದೃಷ್ಟದ ಭೂಮಿ. ವೃತ್ತಿಯಿಂದ ಶಿಕ್ಷಕರಾಗಿರುವ ಕಲ್ಪನಾ, ಶಿಕ್ಷಕರು ಪ್ಲಸ್ ಕೃಷಿಕರಾಗಿರುವಂತಹ ಶಿವಶಂಕರ್ ಯುವ ಕವಿಯ ಹೆತ್ತವರು ಅಂತ ಹೇಳಿಕೆ ತುಂಬಾ ಸಂತೋಷ ಅನಿಸ್ತದ. ಇಂಥ ಚಿಕ್ಕ ವಯಸ್ಸಿನಲ್ಲಿ ಪ್ರತಿ ವರ್ಷ ದೆಹಲಿಯಲ್ಲಿ ಜರುಗುವ India Book of Records Convocation ಅಲ್ಲಿ ಇವರ ಹೆಸರು ನಾಮನಿರ್ದೇಶನಗೊಂಡಿದೆ. ಎಂತಹ ಸಾಧನೆ ನೋಡಿ ಚಿಕ್ಕ ವಯಸ್ಸಿನಲ್ಲಿ. ಸದ್ಯ G S S ninety one point two F M ರೇಡಿಯೋನಲ್ಲಿ ಸಚಿನ್ ಅವರು ಬರೆದಿರುವಂತಹ ವಚನಗಳ ಮೇಲೆ ವಚನ ವಾಹಿನಿ ಕಾರ್ಯಕ್ರಮ ಜೊತೆಗೆ ಜೀವನ ಪಾಠಶಾಲೆ ಕಾರ್ಯಕ್ರಮ ಕೂಡ ಅವರು ನೀಡ್ತಾ ಇದ್ದಾರೆ ಅಂತ ಹೇಳಿಕೆ ತುಂಬಾ ಸಂತೋಷ ಅನಿಸ್ತದೆ.
ಒಳಗೆ ಭಾಳ ಖುಷಿ ಆಗ್ಲತ್ತದ. ಇವತ್ತು ನಾನು ಫಸ್ಟ್ ಟೈಮ್ ಈ ವೇದಿಕೆ ಮೇಲೆ ಪುಸ್ತಕ ಬಿಡುಗಡೆ ಮಾಡ್ತಿರ್ಬೋದು, ಆದ್ರೆ ಇಮ್ಯಾಜಿನೇಷನ್ ಒಳಗೆ, ಕಲ್ಪನೆ ಒಳಗೆ ನಾನು ಸಾವಿರಾರು ಸಾರಿ ಈ ಪುಸ್ತಕ ಬಿಡುಗಡೆ ಮಾಡಿ ಹೋಗಿನಿ ಆಲ್ರೆಡಿ ಮನಸ್ಸಿನ ಒಳಗೆ. ಅಪ್ಪರಿಗೆ ಹೋಗಿ ಕೇಳಿದೆ ನಾನು, ಸಣ್ಣಪ್ಪರಿಗೆ, ಅಪ್ಪಾಜಿ ನಾನು ಹಿಂಗೆ ಕವನ ಸಂಕಲನ ಬರ್ದೀನಿ ರೀ ಮತ್ತು ಬಿಡುಗಡೆ ಅವರು ನಾನು ನಾನು ಅನ್ಕೊಂಡಿದ್ದೆ ನನ್ನ ಮನಸ್ಸಿನೊಳಗೆ ಭಾಳ ಚಲೋ ಆಯಿತು ಹಿಂಗೆ ಬರಿ ಅಂತ ಹೇಳಿ ಬೆನ್ ತಟ್ಟಿ ಕಳಿಸ್ತಾರಂತ. ಬಟ್ ಅವ್ರು ಹಂಗೆ ಅನ್ಲಿಲ್ಲ. ಅವ್ರು ಅಂದರು ಪುಸ್ತಕ ಬರ್ದಿದೆ ಅಂತ ಹೇಳಿ ನಾನು ಅವರು ಜುಬ್ಳೆ ಸರಿ ಕರ್ದು ನಮ್ಮ ಗುರುಕುಲ ಒಳಗೆ ಅಭಿನಂದನಾ ಸಮಾರಂಭ ಇಟ್ಟು ಭಾಳ ಅದ್ದೂರಿಯಾಗಿ ಮಾಡ್ರಿ ಅಂತ ಹೇಳಿದ್ರು. ಅವ್ರು ಹಂಗೆ ಅಂದ ತಕ್ಷಣ ನನ್ನ ಮನಸ್ಸಿನಾಗ ಏನೋ ಒಂದು ಹೊಸತನ ಚಿಲುಮೆ ಹೊಡಿತು. ಅದಾದ್ಮೇಲೆ ಆ ಪುಸ್ತಕ ಒಂದು ವರ್ಷದ ಹಿಂದೆ ಪ್ರಕಟ ಆಗಿತ್ತು, ಅಂತರಂಗ ರಂಗ. ಅದು ಪ್ರಕಟ ಆಗಿದ ಮೇಲೆ ಅವ್ರು ಹಂಗೆ ಅಂದ ತಕ್ಷಣ ನಾನು ಇನ್ನೂ ಮೂರು ಪುಸ್ತಕ ಹೆಚ್ಚಿಗೆ ಪ್ರಕಟ ಮಾಡಿದೆ. ಈಗ ನಾಲ್ಕು ಪುಸ್ತಕ ನಾನು ಪ್ರಕಟ ಮಾಡಿದ್ದೀನಿ.
ತಂದೆ ನೀನು, ತಾಯಿ ನೀನು, ನೀನಲ್ಲದೆ ಮತ್ಯಾರು ಇಲ್ಲ, ನೀನಲ್ಲದೆ ಮತ್ಯಾರು ಇಲ್ಲ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು, ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ.